ನೂರೇ ಎಲ್ಲಿ ಒಂದೊಂದು ಹೆಣ್ಣು ಸಿಗ್ತಾ ಇಲ್ಲ ಮಗ.
ಹಾ ಬಂದ್ಯಪ್ಪ.
ಓ ಇಲ್ಲ ಅದಲ್ಲ ಮಗ ನೋಡಿ, ಸುಮಾರು ಕುಳುವಳ್ಳಿ, ಕುಂಬತಿ, ಹೆಗ್ಗೋಡು ಎಲ್ಲಾ ತಿರುಗಿ ಬಂದಿವೆ, ಒಂದ್ ಹೆಣ್ಣು ಸಿಕ್ಕಲ್ಲ.
ಹಾ ಹಾ
ಈಗ ಈ ವರ್ಷ ಮದುವೆ ಮಾಡ್ಬೇಕು ಅಂತ ಮಾಡೇನಿ.
ಹಾ
ಹಂಗಾಗಿ ಯಾವ ಹೆಣ್ಣು ಅದಾವನ್ರಿ? ಹ್ಞೂ ರೀ, ಹೆಣ್ಣು ಬೇಕ್ರಿ. ನಮ್ದು ಸಿಂಗಡಿ ದಾಸ್ರಿ. ಹಾ, ನಂಬರ್ ಕೊಡ್ಬೇಕ್ರಿ. ಹಾ, ನೇತ್ರಿ, ಪವಿತ್ರಿ, ಸಾವಿತ್ರಿ ಅಂತ ಲಾಸ್ಟ್ ಡಬಲ್ ಜೀರೋ ರೀ. ಹಂಗೆ ರೀ. ಹಾ, ಈ ಈ ನಂಬರಿಗೆ ಫೋನ್ ಮಾಡ್ರಿ. ಯಾವ ಹೆಣ್ಣಿದ್ರ ಫೋನ್ ಮಾಡ್ರಿ, ಅವ್ರ ಜಾತಿ ಗೀತಿ ಎಲ್ಲ ತಿಳ್ಕೊಳ್ರಿ. ನಾನು ಫೋನ್ ಮಾಡಿ ನಾವು ಮಾತಾಡ್ತೇನೆ ರೀ. ಹಾಂ, ನಮ್ದು ಸಿಂಗಡಿ ದಾಸ್ರಿ. ಹೌದು ಹೌದು ಹೌದು, ದಾಸ್ರು ಅಂತ ಬರ್ಬೇಕ್ರಿ ಫಸ್ಟಿಗೆ ಲಾಸ್ಟಿಗೆ. ಮಗ ಮೊನ್ನೆ ಅಷ್ಟೇ ನೆದರ್ಲ್ಯಾಂಡಿಗೆ ಕಳ್ಸಿದ್ದೀವಿ, ಈಗ ಬಂದಾರ. ದಿವ್ಸ ಎಮ್ ಎಸ್ ಎಲ್ ಅಂತ ಇರ್ತೈತ್ರಿ, ಅಲ್ಲಿ ಕೆಲಸ ಬರ್ತಾರ್ರಿ. ಮಗ ನೀವು ನೀ ಏನು ಓದಿಯಪ್ಪ ಹೇಳಪ್ಪ, ನೀನು ಒಂದು ಪರಿಚಯ ಮಾಡ್ಕೊಡು.
ಹಾ ನಂದು ಅಪ್ಪಾಜಿ ಲೈಟ್ ಡಬಲ್ ಡಿಗ್ರಿ.
ಹಾ ಹಾ, ಲೈಟ್ ಡಬಲ್ ಡಿಗ್ರಿ ಅಡ್ಡಿ.
ಹಾ
ನೀವು ಅದು ಹೇಳ, ನಿನ್ನ ಹೆಸರು ಏನು ಹೇಳಪ್ಪ?
ನನ್ನ ಹೆಸರು ಜಾಕಿ ಚಾನ್.
ಅಬಾ ಬಾ ಬಾ ಬಾ, ಚಲೋ ಇಟ್ಕೊಂಡ್ರಿ. ಅಲ್ಲಿ ನಾವು ಇಲ್ಲಿ ಈ ಪುಟಾಣಿ ಕೊಳ್ಳ ಅಂತ ಇಟ್ಕೊಂಡಿದ್ದೀವಿ. ಅವ ಅಲ್ಲಿ ನೆದರ್ಲ್ಯಾಂಡಿಗೆ ಹೋದ್ನಲ್ಲ, ಜಾಕಿ ಚಾನ್ ಅಂತ ಚೇಂಜ್ ಮಾಡ್ಕಿಬಿಟ್ಟಾನ. ಹೆಸರು ಮೇಲೆ ಬಂದ್ಮೇಲೆ ಹೆಂಗ ಅಡ್ಜಸ್ಟ್ ಮಾಡ್ಕೇನಂತ.
ಅಡ್ಡಿಲ್ಲ ಅಪ್ಪಾಜಿ.
ಆಯ್ತ್ರ ನೋಡಿ, ಯಾವ ಹೆಣ್ಣು ಬಂದ್ರ ನೋಡಿ ಫೋನ್ ಮಾಡ್ರಿ, ನಾನು ಬರ್ತೇನೆ.
ಹಾ
ಹಾಂ, ನೀವು ಹೇ ಫೋನ್ ಮಾಡಿದ ಆ ಕ್ಷಣಕ್ಕೆ ನಾನು ಇರ್ತೇನೆ ರೀ. ಆ ನಂಬರ್ ಕೊಟ್ಟೇನ್ರಿ, ಬರ್ಕಾಡ್ರಿ. ಮಗ ಏನ್ರಿ, ಹುಟ್ಟಿ ಹೆಸರಿನಾಗ ಆದ್ರೂ ಅಡ್ಡಿ ಅಲ್ರಿ, ನೆಟ್ಟನ್ ಹೆಸರಿನಾಗ ಆದ್ರೂ ಅಡ್ಡಿ ಅಲ್ರಿ, ಮಾಡ್ಬೇಡನ್ರಿ ಅತ್ಲಾಗ.
ಅರ್ಜೆಂಟಾಗಿ ಒಟ್ಟು ಒಂದು ಹೆಣ್ಬೇಕು.
ಹಾ ಅದೇ, ಮತ್ ನೀನ್ ನೆದರ್ಲ್ಯಾಂಡಿಗೆ ಹೋಗೋದ ನಾವ ಹಂಗೈತಿ.
ಒಂದು ಗಂಡು ಬೇಕಾಗಿತ್ತಲ್ರಿ, ಒಂದು ಗಂಡು ಬೇಕಾಗಿತ್ತು. ಏ ನಂಗಲ್ಲಪ್ಪ, ನಂಗೆ ಮದುವೆ ನೀನು ಇಷ್ಟದೇನೆ ಈಗ ಮದುವೆ ಹೋಗ್ತೇನೆ ನಾನು. ನಿನ್ಗೆ ಯಾಕೆ ಸಣ್ಣ ಹೇಳ್ತೀನಿ ನಾನು. ಇಲ್ಲಿ ನೋಡಿ ನನ್ನ ಮಗಳು ಏನು ಚಂದದ ಉದ್ದು ನನ್ನ ಮಗಳೇ. ಹಾಂ, ಅವ್ರು ಹೋಗಿ ಬಿಟ್ಟಿದ್ರೆ ಈಗ ಉದ್ದು ಕುಟ್ಯ.
ಅಪ್ಪಯ್ಯ ಅಪ್ಪಯ್ಯ, ನಾನು ಮದುವೆ ಮಾಡ್ತೀಯ?
ಹಾಂ ಹಾಂ, ಏನ? ಹಾಂ, ಏ ಮತ್ತೆ ಮುಖ್ಯದ
ನಂಗೆ ಈಗ ಬೇಡಪ್ಪಯ್ಯ. ಅಲ್ಲ ನೋಡ್ರಿ, ನಮ್ಮ ಅಪ್ಪಯ್ಯ ದುಡ್ಡು ದುಡ್ಡು ಬಾಯಾಗ ಒಂದು ಹಲ್ಲಿಲ್ಲ ಅಪ್ಪಯ್ಯ. ಅಯ್ಯೋ ಅಪ್ಪಯ್ಯ.
ಹುಡುಗ ಭಾಳ ಚಂದ ಅದಾನೆ.
ಹಾ ಹೌದೇ ಅಲ್ಲಪ್ಪಯ್ಯ, ನಾನು ಮದುವೆ ಆದ್ರೆ ನಿನ್ನ ಅಂಕಪ್ಪನ ಕರ್ಕೋ ಯಾರಪ್ಪಯ್ಯ?
ಹಾ, ಉದ್ದಕ್ಕದಾನೆ, ನನಗಿನ್ ಬಿಡ್ಲಿಕ್ಕಿಲ್ಲವ ಭಾರಿ ಹೋದ.
ಅಲ್ಲಪ್ಪಯ್ಯ, ನಾನು ಮದುವೆ ಆದ್ರೆ ಅಂಕಪ್ಪನ ಕರ್ಕೋ ಯಾರಪ್ಪಯ್ಯ? ನಂಗೆ ಯಾರಪ್ಪಯ್ಯ ಮದುವೆ?
ಓ ಭಗವಂತ, ಈಕೆ ಇಲ್ಲ ತಗೊಂಡ ನಾವು
ಹೇಳ್ರಿ, ನಮ್ಮ ನಮ್ಮ ಅಪ್ಪ ಯಾರಿಗೆ ಮಕ್ಕ ತೋರಿಸ್ಬೇಡ ಅಂತ ದಿಷ್ಟಿ ಹಾಕೋ ನನ್ನ ಹತ್ರ ಚಳಿ ಯಾರೇ ಇಲ್ಲ ಇಲ್ಲಿ.
ಎಲ್ಲ ಬಿಡು, ಇಲ್ಲ ಇಲ್ಲ. ಹಾ, ಹಣ್ಣಂದ್ರೆ ಅವ್ವ ಗಿದ್ದಕ್ಕಿದ್ಲು, ಅದಕ್ಕಾಗಿ ಉದ್ದುಕುಂಟೆ.
ನಾನು ಮದುವೆ ಆಗ್ಬೇಕಂದ್ರೆ ನನಗೆ ಮೂರು
ಹೋಗಂದ್ರೆ ಎಲ್ಲಾರೋ ನಡೆಸ್ತಾನೆ ಹೇಳ್ತೀರ. ಹಾ ಹಾ ನಂಬರ್ ಏನಂತ ಅದು ಸಿಕ್ಕಿಂದ ನಂಬರು ನಮ್ದೆ ಬರ್ಮಿಂದ ಬರ್ಮಿಂದ ಅವ್ರು ಸಿಂಗದಾಸರು. ಸರಿ ಯಾಕೆ ನಿಂಗೆ ಒಪ್ಪಿಗೆ ಐತನವ?
ಅಪ್ಪಯ್ಯ, ನಂಗೆ ಹುಡುಗ ಇಷ್ಟ, ನಂಗೆ ಸಿಗ್ಲಿ ತೇಜ ಬೇಕಪ್ಪಯ್ಯ.
ಏ ಕಾಲ ಮನೆ
ಅಲ್ಲಪ್ಪಯ್ಯ, ಅವ ಅಲ್ಲಪ್ಪಯ್ಯ, ತೋಟಗಿರಿ ಮೂಲೆ ಮಾತು ಕೊಟ್ರೆ ಹೆಣ್ಣು ಕೇಳಕ್ತಾರೆ.
ಬಾ. ಏ ಹೇಳೋದು ಕೇಳ್ತ್ಯಾ?
ಹಾಂ ಹಾಂ
ಹುಡುಗರು ಒಳ್ಳೆಯರಂತೆ, ಅವ್ರು ಭಾಗವಂತ ಬಂದಲ್ಲ ಲಗುಲು ಮಾಡಿಬಿಡ. ನಿನ್ನ ಹೊಟ್ಟೆ ಬರಂಕಟ್ಟಿ ಕಳಿಸ್ತೇನೆ ಹೆಣ್ಮಿನಿ.
ಅಪ್ಪಯ್ಯ, ಅಪ್ಪಯ್ಯ ಕೇಳಪ್ಪಯ್ಯ, ಹೆಣ್ಣಿ ಬರ ಹೆಣ್ಣಿ ಬರಗಾಲ ಬಿದ್ದೈತಿ. ನನಗೆ ಮೂರು ತೊಲದ ಮಂಗಲ ಸರ ಬೇಕಪ್ಪಯ್ಯ.
ಓಯ್ ನಡಿ.
ಫೋನ.